ತಾಯಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮರಣ ನಂತರದ ನಾಲ್ಕು ಗತಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋದು. ಒಬ್ಬ ಮನುಷ್ಯ ಮರಣವನ್ನ ಹೊಂದಿದ ನಂತರ ಯಾವ ಯಾವ ಗತಿಗೆ ಹೋಗ್ತಾನೆ, ಏನಾಗ್ತಾನೆ ಅನ್ನೋದು ಕೂಡ ಪ್ರಮುಖ ಆಗುತ್ತೆ. ಯಾಕಂದ್ರೆ ನಂತರದ ಆತ್ಮದ ಸ್ಥಿತಿಗತಿ ಏನಿದೆ ಅಂತ ತಿಳಿಯೋದಕ್ಕೆ ಮುಂಚಿತವಾಗಿಯೇ ವಿಷಯಗಳನ್ನ ತಿಳ್ಕೊಂಡಿದ್ದಂತಹ ಪಕ್ಷದಲ್ಲಿ ಅನುಕೂಲಕರ. ಹಾಗಿದ ಮೇಲೆ ಮನುಷ್ಯನ ಮರಣ ನಂತರದ ನಾಲ್ಕು ಗತಿಗಳು ಯಾವ್ಯಾವ್ದಿರುತ್ತೆ ಹಾಗಾದ್ರೆ? ಒಂದು, ಸುಕರ್ಮವನ್ನ ರಚನೆ ಮಾಡ್ಕೊಂಡಂತಹ ಪಕ್ಷದಲ್ಲಿ ಆ ಸುಕರ್ಮದ ಅನುಸಾರವಾಗಿ ಈಗ ಒಬ್ಬ ಮನುಷ್ಯ ಅಂತ ಹುಟ್ಟಿದ ನಂತರದಲ್ಲಿ ಏನಾದ್ರೂ ಕೂಡ ಕುಕರ್ಮಗಳು ಏನಾದ್ರೂ ಸ್ವಲ್ಪ ಮಾಡ್ಕೊಂಡಿದ್ರೆ, ಸುಕರ್ಮಗಳನ್ನ ಹೆಚ್ಚು ಮಾಡ್ಕೊಂಡಿದ್ರೆ ಅದಕ್ಕೋಸ್ಕರ ಮತ್ತೆ ಪುನಃ ಮನುಷ್ಯ ಜೀವನವನ್ನ ಅವಶ್ಯವಾಗಿ ಪಡೀತಾರೆ, ಸುಖಕರವಾದಂತ ಜೀವನವನ್ನು ಪಡೀತಾರೆ. ಅದಕ್ಕೆ ಮುಂಚಿತವಾಗಿ ಯಾವುದು ಕುಕರ್ಮ ಎಂಬತಕ್ಕಂಥದ್ದಿರುತ್ತೆ, ಅದರ ಅಂದು ಮುಕ್ತಾಯವನ್ನ ಗೊಳಿಸಿಕೊಳ್ಳಲು ಯಾವ ಶಿಕ್ಷೆಗಳು ಎಂಬತಕ್ಕಂಥದ್ದಿರುತ್ತೆ, ಆ ಶಿಕ್ಷೆಗಳನ್ನ ಪೂರ್ಣಗೊಳಿಸಿಕೊಂಡ ನಂತರದಲ್ಲಿ ಆಗ ಮನುಷ್ಯ ಜನ್ಮ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಇದು ಒಂದು ಹಂತ. ಎರಡನೇ ಹಂತ ಯಾವುದು ಹಾಗಾದ್ರೆ, ಎರಡನೇ ಹಂತದಲ್ಲಿ ಮನುಷ್ಯ ಪೂರ್ಣವಾಗಿ ಸುಕರ್ಮ ಮತ್ತು ಕುಕರ್ಮ ಈ ಎರಡರಿಂದನೂ ಕೂಡ ಮುಕ್ತವಾಗಿದ್ದಂತಹ ಪಕ್ಷದಲ್ಲಿ ಜನ್ಮ ಮತ್ತು ಮರಣದಿಂದ ಮುಕ್ತವಾಗಿರ್ತಾರೆ. ಯಾವುದು? ಜನ್ಮವನ್ನು ಹೊಂದತಕ್ಕಂಥದ್ದು ಮತ್ತು ಮರಣವನ್ನು ಹೊಂದತಕ್ಕಂಥದ್ದು, ಈ ವಿಚಾರದಿಂದ ಮುಕ್ತವಾಗಿರುತ್ತೆ ಜೀವ. ಪ್ರಕಾಶಮಾನ ಲೋಕಕ್ಕೆ ತೆರಳ್ತಕ್ಕಂತ ಹಾದಿಯಲ್ಲಿ ಮತ್ತು ಸಾಧನೆ ಇತ್ಯಾದಿ ಕಾರ್ಯಗಳನ್ನ ಮಾಡ್ತಕ್ಕಂತ ಹಾದಿಯಲ್ಲಿ ಯಾವುದೇ ಬಂಧನಕ್ಕೆ ಒಳಗಾಗದೆ, ಶಿಕ್ಷೆಗೆ ಒಳಗಾಗದೆ ಅದು ಆತ್ಮಸ್ವರೂಪದಲ್ಲಿ ತನ್ನನ್ನ ತಾನು ಬಿಡುಗಡೆಗೊಳಿಸಿಕೊಳ್ಳುತ್ತೆ. ಇದು ಎರಡನೆಯ ಹಂತ. ಇದು ಎರಡು ಹಂತಗಳು. ಹಾಗಾದ್ರೆ ಮೂರನೇ ಹಂತ ಯಾವುದು? ಯಾವುದು ಜೀವಕ್ಕೆ ಅಕಾಲ ಮೃತ್ಯು ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ, ಅಥವಾ ಕರ್ಮಗಳು ಎಂಬತಕ್ಕಂಥದ್ದು ಹೆಚ್ಚಿನ ಮಟ್ಟಕ್ಕೆ ಆಗತ್ತೆ. ಅಂತಹ ಸಂದರ್ಭದಲ್ಲಿ ಕುಕರ್ಮಗಳು ಮತ್ತು ಅಕಾಲ ಮೃತ್ಯು ಎಂಬತಕ್ಕಂಥದ್ದು ನಿರ್ಮಾಣ ಆದ್ರೆ ಆ ಸಂದರ್ಭದಲ್ಲಿ ಜೀವದ ರೂಪದಲ್ಲಿ ಹಲವು ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳಿಗೆ ಜೀವ ಅಕಾಲ ಮೃತ್ಯು ಆದಂತಹ ಪಕ್ಷದಲ್ಲಿ ಇನ್ನಷ್ಟು ಜೀವ ಕೈ ಸೆರೆಯಾಗ್ತಕ್ಕಂಥದ್ದು, ಅಥವಾ ಯಾವುದೇ ರೀತಿಯಾದಂಥ ದಿಕ್ಕು ದೆಸೆ ಇಲ್ಲದಂತೆ ಆತ್ಮಗಳು ಅಲೆದಾಡ್ತಕ್ಕಂಥದ್ದು, ಮನುಷ್ಯನಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಮನೆಯಲ್ಲಿ ಇರ್ತಕ್ಕಂಥದ್ದು, ಅಥವಾ ಯಾವ್ದಾದ್ರು ಒಂದು ಅಗೋಚರ ಸ್ಥಿತಿಗೆ ಹೋಗ್ತಕ್ಕಂಥದ್ದು, ಈ ಒಂದು ಮೂರನೇ ಸ್ಥಿತಿಯಲ್ಲಿ ಆತ್ಮಗಳ ಸ್ಥಿತಿ ಇರುತ್ತೆ.
ಹಾಗೆಯೇ ಕುಕರ್ಮಗಳನ್ನ ಮಾಡಿದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಶಿಕ್ಷೆಯ ವಿಧಾನಕ್ಕೆ ದೀರ್ಘಕಾಲದವರೆಗೂ ಕೂಡ ಹೋಗುತ್ತೆ. ಕುಕರ್ಮಗಳಿದ್ದಂತಹ ಪಕ್ಷದಲ್ಲಿ ಮನುಷ್ಯ ಜನ್ಮ ಅಂತೂ ಸಿಗೋದಿಲ್ಲ, ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಜೀವ ಜಂತು ಇತ್ಯಾದಿ ಆಗ್ತಕ್ಕಂಥದ್ದಾಗಿರುತ್ತೆ. ಇದು ಮೂರನೇ ಹಂತದಲ್ಲಿ ಆ ಒಂದು ಅವಧಿ ಎಂಬತಕ್ಕಂಥದ್ದು ಏನಿರುತ್ತೆ, ಅಂತ ಒಂದು ಪೀರಿಯಡ್ ಎಂಬತಕ್ಕಂಥದ್ದು ಏನಿರುತ್ತೆ, ಇದು ದೀರ್ಘಕಾಲದವರೆಗೂ ಕೂಡ ಇರುತ್ತೆ ಕುಕರ್ಮಗಳ ಅನುಸಾರವಾಗಿ. ಯಾಕೆ ಆ ರೀತಿಯಾಗಿ ಅಂದ್ರೆ, ಅಂತ ಸಂದರ್ಭದಲ್ಲಿ ಮನುಷ್ಯನಾಗಿ ಹುಟ್ಟತಕ್ಕಂಥದ್ದು ಇರುತ್ತೆ, ಪ್ರಾಣಿಯಾಗಿ ಹುಟ್ಟತಕ್ಕಂಥದ್ದು ಇರುತ್ತೆ, ಪಕ್ಷಿಯಾಗಿ ಹುಟ್ಟತಕ್ಕಂಥದ್ದು ಇರುತ್ತೆ. ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು. ಇಲ್ಲಿ ಜನ್ಮ ಮತ್ತು ಪೀರಿಯಡ್ ಎಂಬತಕ್ಕಂಥದ್ದು ಇರೋದಿಲ್ಲ. ಬದಲಿಗೆ ಹುಟ್ಟತಕ್ಕಂಥದ್ದು ಮತ್ತು ಸಾಯ್ತಕ್ಕಂಥದ್ದು, ಹುಟ್ಟತಕ್ಕಂಥದ್ದು ಸಾಯ್ತಕ್ಕಂಥದ್ದು, ಈ ವಿಧಾನ ಶಿಕ್ಷೆ ರೂಪದಲ್ಲೂ ಕೂಡ ಇರುತ್ತೆ. ಹಾಗೆ ಜೀವಕ್ಕೆ ಶಿಕ್ಷೆಯ ರೂಪದಲ್ಲೂ ಕೂಡ ಇರುತ್ತೆ. ಇದು ಮೂರನೇ ಹಂತಗಳಾಯ್ತು. ನಾಲ್ಕನೇ ಹಂತ ಹಾಗಾದ್ರೆ ಯಾವುದು? ಮರಣ ನಂತರಕ್ಕೂ ಸೇರಿದಂತೆ ಪಂಚತತ್ವದಿಂದ ಪರಮತತ್ವಕ್ಕೆ ಬಿಡುಗಡೆಯನ್ನ ಹೊಂದಕ್ಕಂತ ಕಾರ್ಯವನ್ನ ಮಾಡ. ಯಾವುದು? ಜೀವ ಪಂಚತತ್ವದಿಂದ ಪರಮತತ್ವಕ್ಕೆ ಬಿಡುಗಡೆಯನ್ನು ಹೊಂದುತ್ತೆ. ಒಂದು ಆತ್ಮಸ್ವರೂಪದಲ್ಲಿ ಪ್ರಗತಿಯನ್ನು ಹೊಂದ್ತಾರೆ, ಅನ್ಯ ಲೋಕಗಳಿಗೆ ಹೋಗ್ತಾರೆ. ಎರಡನೆಯದು ಸುಕರ್ಮಗಳನ್ನ ಮಾಡ್ಕೋತಾರೆ, ಸುಸ್ವಲ್ಪ ಕುಕರ್ಮಗಳಿದ್ರೆ ಅದನ್ನ ಕಳ್ಕೊಂಡು ಮತ್ತೆ ಮನುಷ್ಯ ಜನ್ಮಕ್ಕೆ ಬರ್ತಾರೆ, ಅಥವಾ ಸ್ವರ್ಗ ಸುಖ ಇತ್ಯಾದಿ ವಿಧಾನಕ್ಕೆ ಹೋಗ್ತಾರೆ. ಆ ಅವಧಿ ಎಲ್ಲ ಮುಕ್ತಾಯ ಆದ ನಂತರ ಮತ್ತೆ ಮನುಷ್ಯ ಜನ್ಮಕ್ಕೆ ಬರ್ತಾರೆ. ನಂತರ ಮೂರನೇ ಹಂತದಲ್ಲಿ ಕುಕರ್ಮಗಳನ್ನ ಮಾಡ್ಕೊಂಡಿದ್ರೆ ಅಥವಾ ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗಿದ್ರೆ ಈ ರೀತಿ ವಿಧಾನಗಳನ್ನ ಅನುಸರಿಸ್ತಾರೆ. ನಾಲ್ಕನೇ ಹಂತದಲ್ಲಿ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ವಿಧಾನ ಇರುತ್ತೆ. ಹಾಗಾದ್ರೆ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ವಿಧಾನ ಆದ್ರೂ ಹೇಗೆ? ಯಾವಾಗ ದೇಹ ಈ ಮೂರು ವಿಧಾನಗಳ ಮೊದಲಿನ ಮೂರು ವಿಧಾನಗಳನ್ನ ಏನ್ ಹೇಳ್ದೆ, ಈ ಮೂರು ವಿಧಾನದಲ್ಲೂ ಕೂಡ ಎರಡು ವಿಧಾನದಲ್ಲಿ ಕಷ್ಟ ಮರಣಗಳು, ಒಂದು ವಿಧಾನದಲ್ಲಿ ಸುಖ ಮರಣ. ಏಕೆಂದ್ರೆ ಜನನ ಮರಣದಿಂದ ಮುಕ್ತವಾಗಲು ಆ ಜೀವ ಮೊದಲೇ ಪ್ರಿಪರೇಷನ್ ಮಾಡ್ಕೊಂಡಿದ್ರೆ, ಈಗ ಒಂದು ಯಾವ್ದಾದ್ರೂ ಒಂದು ಕಾಯಿ ತಗೊಳ್ಳೋಣ, ಸಿಪ್ಪೆ ಇರ್ತಕ್ಕಂತ ಒಂದು ಕಾಯಿ ಸೇಬ್ ತಗೊಳ್ಳೋಣ. ಈ ಸೇಬು ಹಸಿ ಇದ್ದಂತಹ ಪಕ್ಷದಲ್ಲಿ ಆ ಸಿಪ್ಪೆಯನ್ನ ತೆಗೀಲಿಕ್ಕೆ ಅಷ್ಟು ಸರಳವಾಗಿ ಬರೋದಿಲ್ಲ. ಒಂದು ಅದು ಒಣಗ್ತು ಅಂತ ಇಟ್ಕೊಳ್ಳಿ, ಸೇಬು ಒಣಗಿದೆ, ಆಗ ಸಿಪ್ಪೆಯನ್ನ ನಾವು ಸರಳವಾಗಿ ಮೇಲ್ಭಾಗದಿಂದ ತೆಗಿಬಹುದು. ಯಾವುದು? ಸಿಪ್ಪೆಯನ್ನ ಸೇಬಿ ಸೇಬಿಂದ ಅದು ಒಣಗಿದಂತಹ ಪಕ್ಷದಲ್ಲಿ ಮೇಲ್ಭಾಗದಿಂದ ಸರಳವಾಗಿ ಬೇರ್ಪಡಿಸಬಹುದು ಸಿಪ್ಪೆಯನ್ನ. ಆಗ ಹಸಿ ಇದ್ದಂತಹ ಸಂದರ್ಭದಲ್ಲಿ ಚಾಕುವಿನಿಂದ ಹೆರಿತಕ್ಕಂಥ ಕಾರ್ಯವನ್ನ ನಾವೇನ್ ಮಾಡ್ತೇವೆ, ಆ ರೀತಿಯಾಗಿ ಬೇಕಾಗೋದಿಲ್ಲ, ಕೈಯಲ್ಲೇ ಹೀಗೆ ತೆಗಿಬಹುದು. ಅಂದ್ರೆ ಅದು ಬೇರ್ಪಟ್ಟಿದೆ.
ಯಾವ ರೀತಿಯಾಗಿ ಬೇರ್ಪಟ್ಟಿದೆ? ಹಣ್ಣು ಮತ್ತು ಸಿಪ್ಪೆ ಎಂಬತಕ್ಕಂಥದ್ದೇನಿದೆ, ಇವುಗಳು ಅವುಗಳ ಕಾರ್ಯಾಚರಣೆಯ ಮೂಲಕ, ಅದಕ್ಕೆ ಬಿಸಿಲು ಬಂದಿತ್ತು, ವಯಸ್ಸಾಗಿತ್ತು, ಸಮಯ ಆಗಿತ್ತು, ಅದು ಹುಳ ಹೊಡೆದಿಲ್ಲ, ಕರ್ಗಿಲ್ಲ, ಕೊಳ್ತಿಲ್ಲ, ಬದಲಿಗೆ ಸಿಪ್ಪೆ ಬೇರ್ಪಟ್ಟಿದೆ, ಹಣ್ಣು ಬಾಡಿ ಹೋಗಿದೆ. ಅಂದ್ರೆ ಬೇರ್ಪಟ್ಟಿದೆ, ನೋವು ಸಂಕಟ ಇತ್ಯಾದಿ ಇಲ್ಲ ಅದ್ರಲ್ಲಿ, ಬೇರ್ಪಟ್ಟಿರುತ್ತೆ ಜೀವ. ಆ ಸಂದರ್ಭಕ್ಕೆ ಏನಾಗುತ್ತೆ, ಜೀವ ಬೇರ್ಪಡುತ್ತು ಅಂದ್ರೆ ಅದು ಸಕಾರಾತ್ಮಕ ಕಾರ್ಯಗಳನ್ನ ಮಾಡಿದ್ರೆ, ದೈವಿಕ ಆಚರಣೆಗಳನ್ನ ಮಾಡಿದ್ರೆ ಮಾತ್ರ ಏಕಕೋನ ಸ್ಥಿತಿ ಇದಕ್ಕೆ, ಬೇರೆ ಬೇರೆ ವಿಧಾನಗಳಲ್ಲಿ ಆಗೋದಿಲ್ಲ. ಸಕಾರಾತ್ಮಕ ಕಾರ್ಯಗಳು, ಕರ್ಮಗಳು, ಭಕ್ತಿ ಆಚರಣೆಗಳು, ಹಾಗೆಯೇ ಯೋಗ, ಧ್ಯಾನ ಇತ್ಯಾದಿ ಕಾರ್ಯಗಳನ್ನ ಮಾಡ್ಕೊಂಡಿದ್ರೆ ಮಾತ್ರ ಸೇಬಿನ ಸಿಪ್ಪೆಯಂತೆ ಬೇರ್ಪಡ್ಲಿಕ್ಕೆ ಸಾಧ್ಯ. ಅಂದ್ರೆ ದೇಹದಿಂದ ಜೀವಾತ್ಮ ಬೇರ್ಪಡ್ಲಿಕ್ಕೆ ಸಾಧ್ಯ. ಆಗ ಸುಖಕರವಾದಂತಹ ಸಾವು ಆ ಮನುಷ್ಯನಿಗೆ ಲಭ್ಯ ಆದ್ರೆ ಏನಾಗುತ್ತೆ, ಅದು ಮೊದಲೇ ಪ್ರಕಾಶಮಾನದ ಜೊತೆಗೆ ಇರುವ ಕಾರಣದಿಂದ ಅನ್ಯ ಲೋಕಗಳಿಗೆ ಪರ್ಯಟನೆಯನ್ನ ಮಾಡ್ಕೊಂಡು ಹೋಗುತ್ತೆ. ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳೋದಾಗಿರ್ಬೋದು, ಅದರಲ್ಲಿ ಪ್ರಗತಿಯನ್ನ ಕಾಣೋದಾಗಿರ್ಬೋದು, ಬೇರೆ ತತ್ವಗಳಲ್ಲಿ ಅದು ಉತ್ಪನ್ನವಾಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ಜೀವನವನ್ನು ಪಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಈ ರೀತಿಯಾಗಿ ಹೋಗ್ತಾರೆ. ಅದೇ ಪಂಚತತ್ವದಿಂದ ಪರಮತತ್ವಕ್ಕೆ ಆಗ್ಬೇಕಂದ್ರೆ ಆ ಸಂದರ್ಭದಲ್ಲಿ ಆ ಜೀವಕ್ಕೆ ಇಚ್ಛೆ ಇದ್ದಂತಹ ಪಕ್ಷದಲ್ಲಿ ಗುರುವಿನ ಸ್ಥಾನವನ್ನು ಕೂಡ ಹೊಂದುತ್ತಾವೆ. ಕೆಲವು ಆತ್ಮಗಳು ನಮ್ಗೆ ಗುರು ಸ್ಥಾನನೂ ಬೇಡ, ಏನು ಬೇಡ, ನಾವು ಒಂದ್ಸಾರಿ ಹೋಗ್ಬಿಡೋಣ ಇಲ್ಲಿಂದ ಅನ್ಕೋತ. ಇನ್ನ ಮಿಕ್ಕ ಆತ್ಮಗಳು ಅವ್ರಿಗೆ ಕೆಲವ್ರು ಬದುಕಿದ್ದಾಗ್ಲೇ ನೋಡಿ, ನಾನು ಸಮಾಜಕ್ಕೆ ಏನಾದ್ರು ಮಾಡ್ಬೇಕು, ಜನರಿಗೆ ಏನಾದ್ರು ಮಾಡ್ಬೇಕು, ಅವ್ರಿಗೆ ಒಳ್ಳೇದ್ ಮಾಡ್ಬೇಕು, ಇವ್ರಿಗೆ ಒಳ್ಳೇದ್ ಮಾಡ್ಬೇಕು, ನಾನ್ ಸಿದ್ಧಿ ಪಡ್ಕೋಬೇಕು, ಶಕ್ತಿ ಪಡ್ಕೋಬೇಕು, ಇಲ್ಲ ನಾನು ಯಾವ್ದಾರು ಒಂದು ಅಧಿಕಾರ ಪಡಿಬೇಕು, ಯಾವ್ದಾರು ಸ್ಥಾನಕ್ಕೆ ಹೋಗ್ಬೇಕು, ರಾಜಕೀಯದಲ್ಲಿ ಇರ್ಬೇಕು, ನಾನ್ ಜನ್ರಿಗೆ ಒಳ್ಳೇದ್ ಮಾಡ್ಬೇಕು, ಜನರ ಸುಖಕ್ಕೋಸ್ಕರ ದುಡಿಬೇಕು, ಈ ತರದ ಮನಸ್ಥಿತಿ ಇರುತ್ತೆ. ಇದೇನಾದ್ರೂ ಜೀವಗಳು ದೈವಿಕ ಆಚರಣೆಗಳನ್ನ ಮಾಡ್ತಾ ಪಂಚತತ್ವದಿಂದ ಪರಮತತ್ವಕ್ಕೆ ಹೋದ್ರೆ ಇವುಗಳು ಬೇರೆ ಆತ್ಮಗಳಂತೆ ಪ್ರಕಾಶಮಾನ ಆತ್ಮಗಳು ಯಾವಾಗಿ ಅವುಗಳ ಕಲ್ಯಾಣವನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾವೆ, ಆ ರೀತಿಯಾಗಿ ಇವರು ಹೋಗೋದಿಲ್ಲ. ಈಗ ನೀವು ಕೇಳಿದ್ದೀರಾ, ಎಲ್ಲಿ ಈ ಆತ್ಮಗಳು ಪ್ರಕಾಶಮಾನ ಸ್ಥಿತಿಯಲ್ಲಿ ಅಂದ್ರೆ ಪಂಚತತ್ವದಿಂದ ಪರಮತತ್ವಕ್ಕೆ ಹೋಗ್ಬೇಕಂದ್ರೆ ಗುರುಗಳು ಈಗ ಇಡೀ ಈ ಲೋಕದ ಜೀವಗಳೆಲ್ಲವನ್ನು, ಮನುಷ್ಯ ವರ್ಗವನ್ನೆಲ್ಲ ಏನು ನಡೆಸ್ತಾ ಇದ್ದಾರೆ, ಆ ಅಂತ ಗುರುಗಳ ಸಾಲಿನಲ್ಲಿ ಅಂತ ಗುರುಗಳ ಸ್ಥಾನಕ್ಕೆ ತೆರಳ್ತಾರೆ. ಮತ್ತೆ ದೈವಿಕ ಆಚರಣೆಗಳಂದ್ರೆ ಏನು, ಗುರುವಿನ ಸ್ಥಾನದಲ್ಲಿ ಈಗ ಯಾರು ನಮ್ಮನ್ನು ಸಾಕಿ ಸಲಹೆ ನಡೆಸ್ತಾ ಇದ್ದಾರೆ ಅವರ ಗುಂಪಿಗೆ ಸೇರ್ಕೊಳ್ತಾರೆ, ಮತ್ತೆ ಕಾರ್ಯಗಳನ್ನ ಮಾಡ್ತಾರೆ, ಜೀವ ಕಲ್ಯಾಣಕ್ಕೋಸ್ಕರ ಕಾರ್ಯಗಳನ್ನ ಮಾಡ್ತಾರೆ. ಈ ರೀತಿಯಾಗಿ ಆತ್ಮಗಳ ನಾಲ್ಕು ಗತಿಗಳನ್ನ ನಾವು ನೋಡಬಹುದು. ಈಗ ನೀವೇ ಹಿಮಾಲಯದ ತಪ್ಪಲುಗಳಲ್ಲಿ ಇರ್ತಕ್ಕಂಥದ್ದು, ನಾನೇ ಯಾವ್ದೋ ಒಂದು ವಿಡಿಯೋ ಮಾಡಿದ್ದೇನೆ, ಆ ತಾಣಗಳಿಗೆ ಆ ಗುರುಗಳ ಆ ಸ್ಥಾನಕ್ಕೆ ಹೋಗ್ತಕ್ಕಂಥದ್ದು. ಆ ಮಹಾವತಾರ ಬಾಬಾಜಿ ನೀವು ಹೆಸರನ್ನ ಕೇಳಿದ್ದೀರಾ.
ಆ ದೈವಿಕ ಆಚರಣೆಯನ್ನು ಮಾಡಿದಂತ ಪಕ್ಷದಲ್ಲಿ ಏನಾಗ್ತಾರೆ, ಅವ್ರು ಮುಂದಕ್ಕೆ ಹೋಗೋದಿಲ್ಲ ಗುರುಗಳ ಸ್ಥಾನದಲ್ಲಿ. ಹ್ಮ್ ಈ ಮಿಕ್ಕವ್ರು ಯಾರು ಇರ್ತಾರೆ ಅವರ ಕಲ್ಯಾಣಕ್ಕೋಸ್ಕರ ಶ್ರಮಿಸ್ಲಿಕ್ಕೆ ಇಲ್ಲೇ ಇರ್ತಾರೆ, ಆದ್ರೆ ಕಾಣಿಸೋದಿಲ್ಲ. ಪರಮತತ್ವದಲ್ಲಿ ಇರ್ತಾರೆ, ಕಾಣಿಸೋದಿಲ್ಲ. ಅಂತ ಸಂದರ್ಭ ಕಾಣಿಸೋರಿಗೆ ಕಾಣಿಸ್ತಾರೆ. ಹೀಗೆ ಗತಿಯ ರೂಪದಲ್ಲಿ ನಾವೇನ್ ಮಾಡ್ಬೋದು, ಜೀವ ಯಾವ್ಯಾವ್ದನ್ನ ಪಡ್ಕೊಳ್ಳುತ್ತೆ ಅಂತ ತಿಳ್ಕೊಂಡ್ರೆ, ಸುಕರ್ಮ ಮಾಡ್ಕೊಂಡ್ರೆ ಈ ರೀತಿಯಾಗಿ ಫಲ, ಕುಕರ್ಮಗಳನ್ನ ರಚನೆ ಮಾಡ್ಕೊಂಡ್ರೆ ಈ ರೀತಿಯಾಗಿ ಫಲ. ಈಗಾಗ್ಲೇ ನಿಮ್ಗೆ ಗೊತ್ತಿರುತ್ತೆ. ಆದ್ರೆ ಇದನ್ನ ಒಂದು ಮೇಲ್ನೋಟಕ್ಕೆ ಒಂದು ವಿಷಯದ ರೂಪದಲ್ಲಿ ಒಂದು ಪ್ರತ್ಯೇಕ ವಿಡಿಯೋ ಆಗಿರ್ಲಿ ಅಂತ ಹೇಳಿ ಒಂದು ನಾಲ್ಕು ಗತಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆಯನ್ನ ಏನಾದ್ರೂ ಮಾಡಿದ್ರೆ ಅಂತ ಸಮಸ್ಯೆಗಳನ್ನ ಈ ಧೂಪದ ಪೌಡರ್ನ ಹಾಕೊಳ್ಳೋದ್ರ ಮೂಲಕ ಒಂದು ಐವತ್ತು ಪ್ರತಿಶತ ನೀವು ಬೇಗ ಬೇಗ ಕ್ಲಿಯರ್ ಮಾಡ್ಕೋಬಹುದು. ಇನ್ಯಾಕೆ ಐವತ್ತು ಪ್ರತಿಶತ ಕ್ಲಿಯರ್ ಆಗೋದಿಲ್ಲ? ಯಾಕೆ ಅಂತಂದ್ರೆ ಏನಾದ್ರು ಕರ್ಮಗಳ ಲೆಕ್ಕಾಚಾರ ಇದ್ರೆ, ಬಾಧೆಗಳೇನಾದ್ರು ಆಗ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮಿಂದ ಹಾನಿಗೊಳಗಾಗಿರ್ತಕ್ಕಂಥ ಆತ್ಮಗಳು ಕಷ್ಟದಲ್ಲಿ ಇರ್ತಾವ, ಅವ್ರಿಗೆ ನೀವು ಒಳ್ಳೇದ್ ಮಾಡ್ಬೇಕಲ್ಲ. ಸದ್ಯಕ್ಕೆ ನಿಮಗ್ ತೊಂದರೆ ಆಗ್ದ ಹಾಗೆ ಮನೆ ವಾತಾವರಣ ಎಲ್ಲ ಚೆನ್ನಾಗಾಗುತ್ತೆ. ಹ ನೀವು ನಿಮ್ಗೆ ದೈವಿಕ ಆಚರಣೆಗಳನ್ನ ಮಾಡ್ಲಿಕ್ಕೆ ಏನು ವಾತಾವರಣ ಮುಕ್ತವಾಗುತ್ತೆ. ಅಷ್ಟಕ್ಕೆ ಅವ್ರನ್ನ ಅವ್ರಿಗೆ ಅನ್ಯಾಯ ಆಗಿದೆ, ಆ ನೀವೇನೋ ಮನುಷ್ಯರು, ನಿಮ್ಗೆ ಶಕ್ತಿ ಬಲ ಇದೆ, ಅವ್ರು ನೋಡ್ಸ್ಬಿಡಿ, ಅವ್ರಿಗೆ ಅನ್ಯಾಯ ಆದವ್ರು ಹಾಗೇ ಇರ್ಲಿ ಅಂತ ಅಲ್ಲ. ಆತ್ಮಗಳು ಇದ್ದಂತಹ ಪಕ್ಷದಲ್ಲಿ ನಿಮಗ್ ಬಾಧೆ ಕೊಡ್ಬಾರ್ದು. ಯಾಕೆಂದ್ರೆ ಆ ಸಮಯದಲ್ಲಿ ಅವರು ಮನುಷ್ಯರಂತೆ ವಿವೇಕದಲ್ಲಿ ಆಚರಣೆ ಮಾಡ್ತಕ್ಕಂಥ ಸ್ಥಿತಿನಲ್ಲಿ ಇರೋದಿಲ್ಲ. ಯಾರ್ ನೋವಲ್ಲಿ ಇರ್ತಾರೆ, ಯಾರ್ ಹಸುವಿನಿಂದ ಇರ್ತಾರೆ, ಯಾರ್ ಸಂಕಟದಿಂದ ಇರ್ತಾರೆ, ಅವರಲ್ಲಿ ಶಾಂತಿ ಕಡಿಮೆ. ಹಾಗಾಗಿ ಆತ್ಮಗಳು ಯಾವ ತೊಂದರೆ ಕೊಡ್ಲಿಕ್ಕೆ ಬರ್ತಾವೆ, ಬಾಧೆ ಕೊಡ್ಲಿಕ್ಕೆ ಬರ್ತಾವೆ, ಅವುಗಳಿಗೆ ನೋವಾಗಿರುತ್ತೆ, ಅವ್ರಿಗೆ ಅನ್ಯಾಯ ಆಗಿರುತ್ತೆ, ಅಥವಾ ನಿಮ್ಮಿಂದ ಏನಾದ್ರು ಸಮಸ್ಯೆಗಳಾಗಿರ್ತಾವೆ. ಅದಕ್ಕೋಸ್ಕರ ಅವ್ರು ಶಾಂತಿಯಿಂದ ಅವ್ನ್ ಮನುಷ್ಯನಾಗೆ ಬದುಕ್ಲಿ, ಅವ್ನ ಹೆಂಡತಿ ಮಕ್ಳು ಅಥವಾ ಗಂಡ ಮಕ್ಳೊಂದಿಗೆ ಕುಟುಂಬದೊಂದಿಗೆ ಚೆನ್ನಾಗಿರ್ಲಿ, ನಾವ್ ಮಾತ್ರ ಕಷ್ಟಪಡ್ತಾ ಇರೋಣ ಆ ಬುದ್ಧಿ ಏನ್ ಇರೋದಿಲ್ಲ ಅವಕ್ಕೆ. ಆ ಮನುಷ್ಯಗೇನೆ ಇರೋದಿಲ್ಲ, ಆತ್ಮಗಳಿಗೆ ಮೊದ್ಲೇ ಇರೋದಿಲ್ಲ. ಅವರು ಬಾಧೆಲಿರೋ ಕಾರಣದಿಂದ ಏನಾಗುತ್ತೆ, ನಮ್ಗೂ ರಿಲೀಫ್ ಮಾಡಿ, ನಮ್ಗೂ ಉಳಿತ್ ಮಾಡಿ, ಪೂಜೆ ಕೈಕರ್ಯ ಮಾಡಿ, ಆ ಪೂಜೆ ಫಲ ನಮಗ್ ಕೊಡಿ, ಅದನ್ನ ನಾವು ತಗೊಂಡ್ ಹೋಗ್ತೀವಿ, ಈ ರೀತಿಯಾಗಿ ಇರ್ತಾರೆ. ಅದರಿಂದಾಗಿ ನಿಮ್ಮ ಧಾರ್ಮಿಕ ಆಚರಣೆಗಳನ್ನ ಮಾಡ್ಕೊಳ್ಳಿಕ್ಕೆ ಮನೆಯಲ್ಲಿ ಮುಕ್ತ ವಾತಾವರಣವನ್ನ ಅವು ತೊಂದರೆ ಕೊಡದಂತೆ ಒಂದ್ ಸ್ವಲ್ಪ ನಿರ್ಬಂಧ ಮಾಡ್ಲಿಕ್ಕೆ ಈ ಒಂದು ಧೂಪದ ಪೌಡರ್ನ ನೀವು ಹಾಕೊಳ್ಳೋದ್ರಿಂದ ಏನಾಗುತ್ತೆ, ನೀವು ಮನೆ ಶಾಂತ ಆಗ್ತೀರಾ. ಅಂತ ಸಂದರ್ಭದಲ್ಲಿ ಉಳಿದಂತ ಸಮಸ್ಯೆಗಳೇನಾಗಿದೆ, ದೋಷಗಳೇನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರ ಮಾಡ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಪೂಜೆ ಕೈಕರ್ಯಗಳನ್ನ ಮಾಡ್ಬೇಕು. ಈಗ ನಿಮ್ಗೆ ಗೊತ್ತಿರುವಂಗೆ, ಆ ಇವನಿಗೆ ದೋಷ ಇದ್ಯಪ್ಪ ನವಗ್ರಹ ಪೂಜೆ ಮಾಡ್ಸು, ಆ ಇವನಿಗೆ ದೋಷ ಇದ್ಯಪ್ಪ ಹೋಗಲ್ ಶಿವಪ್ಪನಿಗೆ ಅಭಿಷೇಕ ಮಾಡ್ಸು, ಹ್ಮ್ ಇವನಿಗೆ ದೋಷ ಇದ್ಯಪ್ಪ ಮನೆ ದೇವ್ರಿಗೆ ಪೂಜೆ ಮಾಡ್ಸು. ಈಗ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಯಾರಿಗಾರು ದೋಷ ಇದ್ರೆ ಏನ್ ಹೇಳ್ತಾರೆ, ಪೂಜೆ ಮಾಡ್ಸೋದ್ರಿಂದ ಅಂತದ್ದೇನಾಗತ್ತೆ? ಹಾ ಹೋಗ್ಬಿಟ್ಟು ನೀವು ಹೂವು ನೀರು ಹಣ್ಣು ಹಾಕ್ಬಿಟ್ಟು ಭಗವಂತನಲ್ಲಿ ಕೈ ಮುಗ್ದು ಬರ್ತೀರಿ, ಏನಾಗತ್ತಂತದ್ದು? ಏನಾಗೋದಿಲ್ಲ. ನೀವು ಪೂಜೆ ಮಾಡೋದೇನು, ನಾನು ಮುಂದೆ ಇಂಥ ತಪ್ಪನ್ನ ಮಾಡೋದಿಲ್ಲ, ನನ್ನಿಂದ ಆಗಿರ್ತಕ್ಕಂಥ ತಪ್ಪನ್ನ ಕ್ಷಮಿಸು. ಈ ರೀತಿಯಾಗಿ ನೀವು ನಿಮಗೆ ಗೊತ್ತಿಲ್ಲದಂತೆ ವಾಗ್ದಾನವನ್ನು ಕೊಡ್ತಕ್ಕಂಥದ್ದು ಭಗವಂತನಿಗೆ. ಆ ಸಂದರ್ಭದಲ್ಲಿ ಈ ಜೀವಾತ್ಮ ತಿತ್ಕೋತಿದ್ದೀನಿ ಅಂತ ಅನ್ನತ್ತಪ್ಪ, ಇನ್ನು ನೀವು ತೊಂದರೆ ಏನು ಕೊಡ್ಬೇಡಿ, ಇವುಗಳಿಗೆ ಏನು ಮುಂದಿನ ಗತಿ ಸಿಕ್ಕಿಲ್ಲ, ಅವುಗಳಿಗೆ ಗತಿಗೆ ಹೋಗೋದಕ್ಕೆ ಬಿಟ್ಬಿಡಿ ಅವ್ರನ್ನ. ಯಾರು ಹಿಡ್ದಿಟ್ಕೊಂಡಿರ್ತಾರೆ, ಬಿಡೋದಿಲ್ಲ. ನಮ್ಮನ್ನ ಆಳ್ವಿಕೆ ಮಾಡ್ತಕ್ಕಂಥ ಸೂಕ್ಷ್ಮ ಜಗತ್ತಿದೆ, ಯಾರೋ ಲೆಕ್ಕಾಚಾರ ಆಗದೆ ಹೋಗೋದಕ್ ಆಗೋದಿಲ್ಲ. ಆಗೇನ್ ಮಾಡ್ತಾರೆ, ಆ ಆತ್ಮಗಳು ಯಾವ ತೊಂದರೆಗೊಳಗಾಗಿರ್ತಾವ ಅವುಗಳಿಗೆ ನೀವು ಧಾರ್ಮಿಕ ಆಚರಣೆಯನ್ನು ಮಾಡೋದ್ರಿಂದ ಭಗವಂತನ ನಿರ್ದೇಶನ ಸಿಕ್ಕಿ ಆತ್ಮಗಳಿಗೆ ಬಿಡುಗಡೆ ಅಂತ ಆಗ ನಿಮ್ಗೆ ಸಮಸ್ಯೆಗಳನ್ನ ಕೊಡೋದಿಲ್ಲ, ಸಮಸ್ಯೆಗಳ ನಿವಾರಣೆ ಆಗೋದು. ಹೀಗೆ ಹೋಗಿ ಪೂಜ ಪೂಜೆಯಲ್ಲಿ ಚೂಮ್ ಅಂತ ಕಾಳಿ ಚಾಮ್ ಚೂಮ್ ಪಟ್ ಅಂದ್ರೆ ಹೋಗೋದಿಲ್ಲ. ಇಲ್ಲಿ ಇಲ್ಲಿ ಕರ್ಮ, ಲೆಕ್ಕಾಚಾರ, ಧರ್ಮ, ಭಗವಂತನ ಆಜ್ಞೆ ಮತ್ತು ಭಗವಂತನ ಅನುಗ್ರಹ ಇದೆರಡು ಲಭ್ಯ ಆಗುತ್ತೆ. ಯಾವಾಗ ನೀವು ಪೂಜೆಗೆ ಕರೆ ಮಾಡ್ತೀರಿ ಇದ್ರಷ್ಟೇ. ನಾನು ಹಿಂದೆ ತಪ್ಪು ಮಾಡಿದ್ದೆ, ಈಗ ನನಗ್ ನೋವು ಬಾಧೆ ಆಗ್ತಾ ಇದೆ, ನನ್ನನ್ನು ನಾನು ತಿದ್ಕೊಂಡಿದ್ದೀನಿ, ನನ್ನಿಂದ ಇಂಥ ಮುಂದೆ ಮುಂದೆ ಇಂಥ ತಪ್ಪಾಗೋದಿಲ್ಲ, ನನ್ನನ್ನ ಕ್ಷಮಿಸು. ಇದೇ ಪೂಜೆ ಅರ್ಥ. ಬೇರೆ ಎಲ್ಲ ಹೇಳ್ತಾರಲ್ಲ, ಪೂಜೆ ಮಾಡ್ಬಿಟ್ರೆ ಹೋಗ್ಬಿಡುತ್ತಾ ಕಷ್ಟಕಾರ್ಪಣ್ಯಗಳು, ದುಡ್ಡು ಹೆಚ್ಚಾಗಿದೆ ಹೋಗಿ ಕೂತ್ಕೋತಾರೆ, ಇಲ್ಲ ಜನರನ್ನ ಮರಳು ಮಾಡ್ತಾ ಇದ್ದಾರೆ, ಮೂಢನಂಬಿಕೆ ಹರಡ್ತಾ ಇದ್ದಾರೆ, ಹಾಗೆ ಅಂತಾರಲ್ಲ. ಇದು ಮೂಢನಂಬಿಕೆ ಅಲ್ಲ, ಜೀವಗಳನ್ನ ತಿದ್ದುಪಡಿ ಮಾಡಲು, ಆ ಜೀವಗಳಿಗೆ ಶಿಕ್ಷಣವನ್ನ, ಸರಿಯಾದ ಶಿಕ್ಷಣವನ್ನ, ನೀನು ಜೀವ ಅದು ಜೀವ, ನೀನು ಬಾಧೆ ಕೊಡಬಾರ್ದು, ಇಲ್ಲಿ ಲೀಲೆ ಮಾತ್ರಕ್ಕೆ ಜೀವನ ಹೇಗಿರುತ್ತೆ ಅಂತ ನೋಡಕ್ ಬಂದಿದ್ರೆ ಅಷ್ಟು ನೋಡ್ಕೊಂಡ್ ಬನ್ನಿ, ಹೊಡೆದಾಡ್ಕೋಬೇಡಿ. ಈ ರೀತಿಯಾಗಿ ಹೊಡೆದಾಡಿದ್ರೆ ಮಾಡಿದ್ರೆ ನಿಮಗ್ ನೀವು ಸರಿ ಮಾಡ್ಕೊಳ್ಳಿ, ಪಶ್ಚಾತ್ತಾಪ ಮಾಡ್ಕೊಳ್ಳಿ. ಅದು ಜೀವನ ಇದು ಜೀವ ಎಂತಕ್ಕಂತ ಒಂದು ಕಾನೂನು ವ್ಯವಸ್ಥೆ ಏನು ನಾವು ಈಗ ಮನುಷ್ಯ ವರ್ಗಕ್ಕೆ ಇಟ್ಕೊಂಡಿದ್ದೀವಲ್ಲ, ಅದೇ ಆಧ್ಯಾತ್ಮಿಕದಲ್ಲಿ ಮೊದ್ಲಿರ್ತಕ್ಕಂಥದ್ದು. ಇದು ನ್ಯಾಯವಿಧಾನದಲ್ಲಿರುತ್ತೆ. ಯಾವಾಗ ನಿಮ್ಮ ಮನಸ್ಸಿನಿಂದ ಭಗವಂತನಲ್ಲಿ ಕ್ಷಮೆ ಕೇಳ್ತೀರಾ, ನನ್ನಿಂದ ಏನಾದ್ರೂ ಗೊತ್ತು ಗೊತ್ತಿಲ್ಲದೆ ತಪ್ಪಾಗಿದ್ರೆ ಕ್ಷಮ್ಸಪ್ಪ ಕ್ಷಮ್ಸಮ್ಮ ಅಂತ ಹೇಳ್ಬಿಟ್ಟು ತಾಯಿಯಲ್ಲಿ ಅಥವಾ ದೇವರಲ್ಲಿ ನಿಮ್ಮ ಇಷ್ಟ ದೈವದಲ್ಲಿ ನೀವೇನೇನು ಯಾವ್ಯಾವ ಯಾರನ್ನು ಪೂಜೆ ಮಾಡ್ತೀರಾ, ನವಗ್ರಹಗಳಲ್ಲಿ ಎಲ್ಲಿ ಪೂಜೆ ಮಾಡ್ತೀರಾ ಆ ಕೇಳ್ಕೊತಿರ್ತಾನೆ, ನಮ್ಗೆ ಒಳ್ಳೇದ್ ಮಾಡಿ, ಇಂಥ ಸಮಸ್ಯೆ ಇದೆ, ನಮ್ ನಮ್ಗೆ ಇಂಥ ಸಮಸ್ಯೆಯಿಂದ ಮುಕ್ತಿ ಮಾ ಕೊಡು ಅಂದ್ರೆ ನಿಮ್ಗೆ ಆ ಭಾಷೆ ಗೊತ್ತಿಲ್ದಿದ್ರು ಜೀವಾತ್ಮಕ್ ಗೊತ್ತಿರುತ್ತೆ, ನಾನ್ ತೊಂದ್ರೆ ಆಗ್ತಾ ಇದೆ, ನಾನ್ ನಿನ್ನ ಶರಣಾಗ್ತಾ ಇದ್ದೀನಿ, ನನ್ನನ್ನು ಕಾಪಾಡು, ಇಲ್ಲ ನಾವು ಬಿಡೋದಿಲ್ಲ, ನನ್ಗೆ ತೊಂದ್ರೆ ಕೊಡ್ತಾವಂತ, ನನ್ ನನ್ನ ನಾನು ತಿದ್ಕೋತೀನಿ ಅಂತ ಕೊಡ್ತಕ್ಕಂಥ ವಾಗ್ದಾನ, ನನ್ನನ್ನು ನಾನು ತಿದ್ಕೊಂಡಿದ್ದೀನಿ ಅಂತಕ್ಕಂಥ ವಾಗ್ದಾನ, ಮುಂದೆ ನಾನು ಇಂಥ ತಪ್ಪು ಮಾಡೋದಿಲ್ಲ ಎಂತಕ್ಕಂಥ ವಾಗ್ದಾನ ಭಗವಂತನಿಗೆ ಕೊಡೋದು ಜೀವಾತ್ಮ ದೇಹದಲ್ಲಿ ಇರ್ತಕ್ಕಂಥದ್ದು. ಇದಕ್ಕೆ ಪೂಜೆ ಅರ್ಥ. ಅದಕ್ಕೋಸ್ಕರ ಐವತ್ತು ಪ್ರತಿಶತ ನಿಮ್ಮ ಸಮಸ್ಯೆಗೆ ನಿಮ್ಗೆ ಸಮಸ್ಯೆ ಕೊಡದಂತೆ ನೀವು ಆ ಧಾರ್ಮಿಕ ಆಚರಣೆಗಳನ್ನ ಮಾಡ್ಲಿ ಅನ್ನೋ ಕಾರಣಕ್ಕೆ ಧೂಪದ ಪೌಡರ್ ಹಾಕಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಎಂತವಿದ್ರು ಕೂಡ ನಿಮ್ಗೆ ಅವಕಾಶವನ್ನು ಕೊಡ್ತಾ ಹೋಗ್ತಾವ ಆ ಕಡೆ. ಆಗ ನೀವು ಕೇಳ್ಕೊಂಡ್ ಮಾಡ್ಕೊಂಡು ಅದನ್ನ ಸರಿ ಮಾಡ್ಕೋಬೇಕು. ಮತ್ತೊಂದು ತಪ್ಪುಗಳಿಂದ ನಿಮ್ಮಿಂದ ಆಗಿದ್ರೆ ಯಾರು ತಪ್ಪನ್ನ ತಿದ್ಕೊಂಡ್ರೆ ಚಿಕ್ಕ ಮನುಷ್ಯ ಆಗೋದಿಲ್ಲ, ತಪ್ಪನ್ನು ತಿಳ್ಕೊಳ್ತಕ್ಕಂಥವ್ರೆ ದೊಡ್ಡ ಮನುಷ್ಯರು. ಹಾಗಾಗಿ ಅಂತ ಸಂದರ್ಭಗಳಿದ್ದಂತ ಪಕ್ಷದಲ್ಲಿ ನಾವು ದೈವಿಕ ಪೂಜೆ ಕ್ರಿಯೆಗಳು ಇದನ್ನ ಮಾಡ್ಬೇಕು. ದೋಷಗಳಿದ್ದಂತ ಪಕ್ಷದಲ್ಲಿ ಅದನ್ನ ತಿಳ್ಕೊಂಡು ಸರಿಪಡಿಸಿ. ಯಾರು ನೋವಲ್ಲಿ ಇರ್ತಾರೆ, ನೀವಾದ್ರೆ ಆಹಾರ ತಿಂತೀರಾ ಮನೆಯಲ್ಲಿ ಚೆನ್ನಾಗಿ, ಆ ನಿದ್ದೆ ಮಾಡ್ತೀರಾ, ಕಾಯಿಲೆ ಅಂತಂದ್ರೆ ಆಸ್ಪತ್ರೆಗೆ ಹೋಗ್ತೀರಾ, ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೋತೀರಾ, ಇಲ್ಲ ಭಗವಂತನ ಹತ್ರ ಹೋಗ್ತೀರಾ. ಆತ್ಮಗಳು ಬಾಧೆಗೊಳಗಾಗಿರ್ತಾವೆ, ಎಲ್ಲಿಗೆ ಹೋಗ್ಬೇಕು?
ಆಗ ಅದಕ್ಕೆ ನೀವು ಸಂಬಂಧಪಟ್ಟಂತೆ ನಿಮ್ಮಿಂದ ತಪ್ಪುಗಳಾಗಿದ್ರೆ, ದೋಷ ಇತ್ಯಾದಿಗಳಿದ್ರೆ ಏನ್ ಮಾಡ್ಬೇಕು, ಪೂಜೆ ಕೈಂಕರ್ಯಗಳನ್ನ ಮಾಡ್ಬೇಕು. ಆಗ ಅವುಗಳಿಗೂ ಕೂಡ ಬಿಡುಗಡೆ ಭಾಗ್ಯವನ್ನ ಕೊಡ್ಬೇಕು. ಅವು ಕೂಡ ಮುಂದೆಲ್ಲಾರು ಹುಟ್ತಾ ಮಾಡ್ತಾವೆ, ಏನೋ ಒಂದು ಅವು ತಪ್ಪಿನನುಸಾರವಾಗಿ ಆ ತಿದ್ಕೋತಾ ಮಾಡ್ತಾವೆ, ಏನೋ ಮಾಡ್ತವೆ. ನಿಮ್ ಕಡೆಯಿಂದ ಆಗಿರ್ತಕ್ಕಂಥ ಸರಿಪಡಿಸ್ಬೇಕು. ಇದು ಕಾರ್ಯ ಮಾಡಿದಂತ ಪಕ್ಷದಲ್ಲಿ ನೀವು ಸುಭಿಕ್ಷೆ, ಅವುಗಳು ಸುಭಿಕ್ಷೆ. ಈ ರೀತಿಯ ಕಾರ್ಯವನ್ನ ನೀವು ಮಾಡ್ಕೊಳ್ಳಿ. ಆತ್ಮದ ಸಮಸ್ಯೆಗಳು, ತಂತ್ರಮಂತ್ರ ಬಾಧೆಗಳನ್ನು ಮಾಡಿದ್ರು ಕೂಡ ಅಂತವು ಕೂಡ ನಿವಾರಣೆ ಆಗ್ತಾ ಬರ್ತಾ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಅಂತ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ, ಮನೆಯಲ್ಲಿ ಕೂಡ ನೀವು ಹಾಕೋಬಹುದು. ಯಾವುದು ಹಣ ಸಂಪಾದನೆಗೆ ವ್ಯವಹಾರಗಳನ್ನು ಮಾಡ್ತಾ ಇದ್ದೀರಾ ಅಂತಹ ಜಾಗಗಳಲ್ಲಿ ಇದನ್ನ ಹಾಕಬಹುದು, ಹಣಕಾಸಿನ ಅನುಕೂಲ ಆಗುತ್ತೆ. ತಂತ್ರ ಮಂತ್ರ ಬಾಧೆಗಳನ್ನು ಮಾಡಿದ್ರು ಕೂಡ ನಿವೃತ್ತಿ ಮಾಡುತ್ತೆ, ಅದು ಕೂಡ ಇಷ್ಟೇ. ಅಲ್ಲೂ ಈಗೇನು ಕಾರ್ಯಾಚರಣೆಗಳು ನಡೀತಾ, ಆದ್ರೆ ನೀವು ಇದನ್ನ ನೀವು ಕರೆಕ್ಟ್ ಇದ್ದಂತ ಪಕ್ಷದಲ್ಲಿ ಇದನ್ನ ಹಾಕೊಳ್ಳಿ. ನಿಮ್ಗೆ ತೊಂದರೆ ಬಾಧೆಗಳಾಗಿದ್ರೆ ನಿವಾರಣೆ ಆಗುತ್ತೆ, ಹಣಕಾಸಿನ ಅನುಕೂಲಗಳಾಗೋದು, ವ್ಯವಹಾರಗಳು ಕೈಗೂಡುದು ಇತ್ಯಾದಿ ಚೆನ್ನಾಗಾಗುತ್ತೆ. ನಂಬಿಕೆ ಇಟ್ಕೊಂಡು ಹಾಕೋಬೇಕಷ್ಟೇ. ದೈವಿಕ ಆಚರಣೆಗಳನ್ನ ಮನೆ ದೇವ ಕುಲದೇವ ಪೂಜೆ ಮಾಡೋದನ್ನ ಬಿಡ್ಬೇಡಿ. ನಿಮ್ಮ ಪೂರ್ವಜರ ನೆನೆಯೋದನ್ನ, ಅವ್ರಿಗೆ ಬೇಕಾದ ಆಚರಣೆ ಮಾಡೋದನ್ನ ಬಿಡ್ಬೇಡಿ. ಹೀಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮದ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಮೈಗೆ ದೇಹಕ್ಕೆ ಇರ್ತಕ್ಕಂಥದ್ದು ಬೇರೆ, ತಲೆಗೆ ಇರ್ತಕ್ಕಂಥದ್ದು ಬೇರೆ. ಪೌಡರ್ ಕೂಡ ಇದೆ ಎರಡು ರೀತಿಯಾಗಿ ಆತ್ಮ ಸಮಸ್ಯೆ ನಿವಾರಣೆಗೆ. ಏಕೆಂದ್ರೆ ದೇಹದ ಇದ್ದ ಬಾಧೆಗಳನ್ನ ಹೇಗೆ ಕೊಡ್ತಾ ಇರ್ತವೆ, ಅದರಿಂದ ಏನಾಗುತ್ತೆ ಅಂತ ಗೊತ್ತು. ಆ ಪೌಡರ್ನ ನೀವು ಬಳಸೋದ್ರಿಂದ ಏನಾಗುತ್ತೆ, ಅವುಗಳ ಶಕ್ತಿ ಕುಗ್ಗುತ್ತೆ ದೇಹದಲ್ಲಿ, ಆಗ ನಿಮ್ಗೆ ಅನುಕೂಲ ಆಗ್ತಾ ಬರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ನಿಮ್ಮ ಸಮಸ್ಯೆಗಳಿಗೆ ಅನುಸಾರವಾಗಿ ಯಾವ್ದಾದ್ರು ಚೆಕ್ ಮಾಡಿಸ್ಬೋದು, ಇಂಥ ವಿಷಯಗಳಿದೆ ಅಂತ. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.